ಸರ್ ಕೋಳಿ ಎಷ್ಟು ಸಾವಿರ ಸರ್?
ಸರ್ ಈಗ ಒಂದು ಎಪ್ಪತ್ತಿದ್ದು ಸರ್, ಒಂದು ಐವತ್ತು ಮಾರ್ಕೊಂಡಿದ್ದೀವಿ, ಇನ್ನೊಂದು ಇಪ್ಪತ್ತೈದು ಉಳಿದಿದ್ದಾವೆ ಸರ್.
ಹಾಂ ಹಾಂ. ಮರಿ ಎಷ್ಟು ಸಾವಿರ ರೀ?
ಮರಿ ಒಂದು ಐವತ್ತಿದಾವೆ ಸರ್ ಅಲ್ಲಿದ್ದಾವೆ.
ಹಾಂ ಹಾಂ. ಸೂಪರಾಗ ಸರ್.
ಇದಕ್ಕೆ ಸರ್ ನಾವು ಆಕಳದ್ದೇ ಗೊಬ್ಬರ ಯೂಸ್ ಮಾಡ್ತೀವಿ ಸರ್, ಒಂದನೇದು.
ಹಾಂ ಹಾಂ
ಎರಡನೇ ಜೀವಾಮೃತ ಹೊಡಿತೀವಿ ಸರ್.
ಹ್ಞೂ.
ಗೋಕೃಪ ಅಂತ ನಾಲ್ಕು ದಿನಕ್ಕೆ ಒಂದು ಸಲ ಕೊಡ್ತೀವಿ ಸರ್.
ಓಹೋ ಹೋ ಹೋ ಹೋ.
ನಾವು ಹೆಪ್ಪಾಕಿದಂಥ ಮೊಸರು ತಂದು ಸರ್ ಈ ಥರ ನ್ಯಾಚುರಲ್ ಆಗಿ ಕಟ್ಟೋದು, ಬೆಣ್ಣೆ ತೆಗಿತೇವೆ ಸರ್.
ಸರ್ ಈಗ
ಇದನ್ನ
ಓಹೋ ಹೋ ಹೋ ಹೋ. ಬೆ ಇದು ಮಜ್ ಮೊಸರು ಮಜ್ಜಿಗೆ ಮಾಡೋದನ್ನು ನ್ಯಾಚುರಲ್ ಆಗಿ ಮಾಡ್ತೀರಿ, ಯಾವುದೇ ಮಿಷನ್ ಇಲ್ಲ.
ನ್ಯಾಚುರಲ್ ಮಸನ್ ಇಲ್ಲ ಸರ್.
ಹಾಂ ಹಾಂ
ಇಲ್ಲಿ ಮಜ್ಜಿಗೆ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೇವೆ ಸರ್. ಇಲ್ಲಿ ನಾವು ತೆಗ್ದನ ಮಾಡಿರುವಂಥ ಮಜ್ಜಿಗೆ ಇದನ್ನು ಜೀವಾಮೃತ ಮಾಡೋಕ್ಕಾಗಲಿ, ಗೋಕೃಪಾಮೃತ ಮಾಡೋಕ್ಕಾಗಲಿ, ನಮ್ಮ ಗೋ ಉತ್ಪನ್ನಗಳನ್ನ ರೆಡಿ ಮಾಡೋಕ್ಕಾಗಲಿ ಇದೆಲ್ಲ ಇಟ್ಕೊಂಡಿದ್ದೇವೆ ಸರ್ ಇಲ್ಲಿ.
ಹಾಂ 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 ಹಾಂ. ಓಹೋ. ಹಾಂ ರೀ. ಹಾಂ ಹಾಂ ಹಾಂ.
ಈ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ Rangu Kasturi ಮುಡ್ಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂಥ ರೈತರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಗೀರ್ ಹಸುಗಳನ್ನು ಸಾಕಿಕೊಂಡು ಜೊತೆಗೆ ಕೋಳಿಗಳನ್ನು ಸಾಕಿಕೊಂಡು ಒಂದು ಉತ್ತಮವಾದ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಗೀರ್ ಹಸುಗಳಿಂದ ಬರುವಂಥ ಹಾಲಿನಿಂದ ತುಪ್ಪ ಬೆಣ್ಣೆನ ತಯಾರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅತ್ಯುತ್ತಮವಾದಂಥ ಎರೆಹುಳು ಗೊಬ್ಬರನು ತಯಾರು ಮಾಡ್ತಾ ಇದ್ದಾರೆ. ಏನೇನು ಮಾಡ್ತಾ ಇದ್ದಾರೆ, ಯಾವ್ಯಾವ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್ ನನ್ನ ಹೆಸರು ನಿಂಗನಗೌಡ ಪಾಟೀಲ ಅಂತೇಳಿ.
ಹಾಂ ಹಾಂ
ನಮ್ಮದೂರು ಮುದ್ದೇಬಿಹಾಳ ತಾಲೂಕು ಹರಿಂದ್ರಾಳ ಗ್ರಾಮ. ನಾನು ಇಲ್ಲಿ ಇದರಲ್ಲಿ ಹೊಲದಲ್ಲಿ ಶೆಡ್ ಹಾಕ್ಕೊಂಡು ಹತ್ತು ಗಿಡ ಹಸುಗಳನ್ನ ಸಾಕೊಂಡು ಗೊಬ್ಬರ ಮತ್ತು ಹಾಲು, ಬೆಣ್ಣೆ, ತುಪ್ಪ ಎಲ್ಲ ಮಾರಾಟಕ್ಕೆ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಹಾಂ. ಸರ್, ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿ?
ಈಗ ಒಂದು ಆರು ತಿಂಗಳಾಯಿತು ಸರ್.
ಆರು ತಿಂಗಳಿಂದ ಮಾಡಿದ್ರಿ ಸರ್.
ಆರು ತಿಂಗಳಿಂದ ಮಾಡ್ತಾಯಿದ್ದೆ
ಹ್ಞೂ ಹ್ಞೂ ಹ್ಞೂ. ಈಗ ಕೋಳಿ ಎಷ್ಟಿದ್ದಾವೆ, ದನ ಎಷ್ಟಿದ್ದಾವೆ?
ಸರ್. ಹಸುಗಳು ಒಂದು ಹತ್ತಿದಾವೆ ಸರ್, ಗಿರ್ ಹತ್ತು ಹತ್ತಿದ್ದಾವೆ.
ಹಾಂ ಹ್ಞೂ
ಒಂದು ನಾಟಿ ಇದೆ, ಜವಾರಿ ಇದೆ, ಇದು ಕಿಲಾರಿ ಇದೆ, ಎರಡು ಎತ್ತಿದ್ದಾವೆ ಸರ್.
ಹ್ಞೂ ಹ್ಞೂ
ಕೋಳಿ ಒಂದು ಮೂವತ್ತಿದ್ದಾವೆ.
ಹ್ಞೂ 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 ಹ್ಞೂ
ಈಗ ಮರಿ ಮಾಡಿದ್ದೇವೆ ಒಂದು ಐವತ್ತಿದ್ದಾವೆ, ಮರಿಗಳು ಐವತ್ತಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಎರೆಹುಳ ಮಾಡ್ಕೊಂಡಿದ್ದೀವಿ ಸರ್. ಇಷ್ಟೆಲ್ಲ ಮಾಡಿದ್ದೀವಿ ಸರ್.
ಸರ್, ಏನೇನು ಮಾಡಿರಿ, ಏನೇನು ಪದ್ಧತಿ ಅಳವಡಿಸ್ಕೊಂಡಿರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ತೋರಿಸ್ತಾ ಬರ್ತೀನಿ.
ಹಾಂ ಹಾಂ
ಇದೇ ನನ್ನ ಕೊಟ್ಟಿಗೆ ಇದು. ಇದು ಮೂವತ್ತು ಬಾಯಿ ಅರವತ್ತಿದೆ ಸರ್, ಐವತ್ತೆಂಟಿದೆ, ಮೂವತ್ತು ಬಾಯಿ ಐವತ್ತೆಂಟು.
ಹಾಂ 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 ಹ್ಞೂ ಹ್ಞೂ
ಈಗ ಇಲ್ಲಿ ಕೊಟ್ಟಿಗೆ ಮಾಡಿಕೊಂಡು ಇದನ್ನು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಈ ಗೀರ್ ಹಸುಗಳು ನಮ್ಮ ವಾತಾವರಣಕ್ಕೆ ಯಾವ ಥರ ಹೊಂದ್ಕೊಂಡವ್ರಿ?
ಹಾಂ,
ಈಗ ಹಾಂ, ಈಗ ಗುಜರಾತ್ ಅಂದರೆ ಆ ಪ್ರದೇಶ ಬೇರೆ ಇರ್ತದ, ನಮ್ಮಲ್ಲಿ ಬಿಸಿಲು ಜಾಸ್ತಿ.
ಚೆನ್ನಾಗಿ ಹೊಂದ್ಕೋತಾವೆ ಸರ್. ಹೌದು ಸರ್.
ಇಲ್ಲಿ ಯಾವ ಥರ ಸೆಟ್ ಆಗ್ಯಾವ ಸರ್?
ಈ ಥರ ಸ್ವಲ್ಪ ಬಂದಾಗ ಸ್ವಲ್ಪ ಇದು ಇರ್ತವೆ ಸರ್, ಈಗ ಚೆನ್ನಾಗಿರ್ತವೆ.
ಹ್ಞೂ ಹ್ಞೂ
ಸ್ವಲ್ಪ ದಿನ ಕಳೆದ್ಮೇಲೆ ಈ ಥರ ಸ್ವಲ್ಪ ವೀಕ್ ಆಗ್ತಾ ಬರ್ತವೆ ಸರ್.
ಹಾಂ ಹಾಂ
ನಮ್ಮ ಕ್ಲೈಮೇಟಿಗೆ ಹೊಂದ್ಕೋಬೇಕಾದ್ರೆ ಕ್ರಮೇಣ ನಮ್ಮ ಇದಕ್ಕೆ ಗ್ರೋತ್ ಆಯ್ತಾ ಹೋಗ್ತೇವೆ ಸರ್.
ಹ್ಞೂ ಹ್ಞೂ. ಅಂದರೆ ಸ್ಟಾರ್ಟಿಂಗಲ್ಲಿ ವೀಕ್ ಆಗ್ತಾವೆ ರೀ?
ಸ್ವಲ್ಪ ವೀಕ್ ಆಗ್ತವೆ ಸರ್.
ಹೋ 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 ಹೋ.
ಸ್ವಲ್ಪ ದಿನ ಒಂದು ಎರಡರಿಂದ ಮೂರು ತಿಂಗಳ ತನಕ ಸ್ವಲ್ಪ ವೀಕ್ ಕಾಣಿಸ್ತವೆ ಸರ್.
ಹ್ಞೂ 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 ಹ್ಞೂ.
ನೆಕ್ಸ್ಟು ಅವು ಗ್ರೋತ್ ಆಗ್ತಾ ಹೋಗ್ತವೆ ಸರ್. ನಮ್ಮ ಕ್ಲೈಮೇಟಿಗೆ ಹೊಂದು ಸೆಟ್ ಆದಮೇಲೆ ನಮ್ಮ ಇದಕ್ಕೆಲ್ಲ ಹೊಂದ್ಕೊಂಡು ಹೋಗ್ತೇವೆ ಸರ್.
ಇಲ್ಲಿ ಸೆಟ್ ಆದಮೇಲೆ ಮತ್ತೆ ಯಾಸ್ it is ಇದಾಗ್ತಾವೆ ರೀ. ಹಾಂ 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 ಹಾಂ.
ಸರ್, ಈಗ ನೀವು ತಂದ ಮೇಲೆ ಎಷ್ಟು ಕರು ಹಾಕಿದಾವೆ ಸರ್?
ಇವು ಸರ್, ನಾನು ತಂದ ಮೇಲೆ ಏಳು ಕರ ಹಾಕಿದೆವು ಸರ್.
ಹಾಂ ಹಾಂ
ಒಂದು ಸ್ವಲ್ಪ ಇದಾಗ್ಲಿಕ್ಕೆ ಒಂದು ತೀರೋಯ್ತು ಸರ್.
ಹಾಂ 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 ಆರು ಕರುಗಳಿದಾವೆ.
ಈಗ ಆರು ಕರುಗಳಿದಾವೆ ನಮ್ಮ ಹತ್ರ ಈಗ. ಹೌದು ಸರ್.
ಅದರಲ್ಲಿ ಎಷ್ಟು ಹೋರಿ ಇದಾವೆ, ಎಷ್ಟು ಹಸು ಇದಾವೆ?
ಒಂದು ಹಸು ಇದೆ ಸರ್, ಐದು ಓರ್ಗಳಿದಾವೆ ಸರ್.
ಹಾಂ, ಐದು ಹೋರಿಗರ ಇದಾವೆ. ಇದಕ್ಕೆಲ್ಲ ಮ- ಮೇವಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ ಸರ್?
ಸರ್, ನಾನೇ ಎಲ್ಲ ಮಾಡ್ಕೊಂಡಿದ್ದೀನಿ ಸರ್ ನನ್ನ ಜಮೀನಲ್ಲೇ.
ಹಾಂ,
ಈಗ ಅಲ್ಲಿ ಮೇವುಗಳನ್ನೆಲ್ಲ ಹಚ್ಕೊಂಡಿದ್ದೀವಿ ಸರ್.
ಏನೇನು ಹಾಕೊಂಡ್ರಿ?
ಹೈಬ್ರಿಡ್ ನೇಪಿಯರ್ ಹಾಕ್ಕೊಂಡಿದ್ದೀನಿ ಸರ್, ಗಿನಿ ಹುಲ್ಲು ಹಾಕ್ಕೊಂಡಿದ್ದೀನಿ, ಮೆಕ್ಕೆಜೋಳ ಹಾಕ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಮತ್ತು ಈ ಮಾಮೂಲಿ ಸ ಇದು ಬರುತ್ತೆ, ಮೇ ನೇಪಿಯರ್ದು ಒಂದು ಹುಲ್ಲು ಬರುತ್ತೆ ಸರ್, ಅದನ್ನೊಂದು ಹಾಕ್ಕೊಂಡಿದ್ದೀನಿ ಸರ್.
ನೇಪಿಯರ್. ಹಾಂ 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 ಅದಲ್ಲದೆ ಮತ್ತೇನೇನು ಕೊಡ್ತೀರಿ?
ಮಾಮೂಲಿ ಫುಡ್ ಕೊಡ್ತೇವೆ ಸರ್, ಬಿಟ್ಟರೆ ಜೋಳದ ಕಣಿಕೆ ಕೊಡ್ತೇವೆ ಸರ್.
ಹ್ಞೂ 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 ಸರ್, ಈಗ ಯಾವ ಥರ ಶೆಡ್ಯೂಲ್ ಇಟ್ಕೊಂಡ್ರಿ? ಬೆಳಗ್ಗೆ ಏನು ಕೊಡ್ತೀರಿ, ಮಧ್ಯಾಹ್ನ ಎಷ್ಟು ಟೈಮ್ ಕೊಡ್ತೀರಿ ಒಂದು ದಿನಕ್ಕೆ?
ಸರ್, ಬೆಳಿಗ್ಗೆ ನಾವು ನಾಲ್ಕು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೇವೆ ಸರ್. ನಾವು ಹೇಳೋದು ನಾಲ್ಕೂವರೆಗೆ.
ಹಾಂ
ಎದ್ದ ತಕ್ಷಣ ಫೀಡ್ ಕೊಟ್ಟು ಆಮೇಲೆ ಮೇವು ಕೊಡ್ತೇವೆ ಸರ್.
ಹಾಂ ಹ್ಞೂ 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 ಹ್ಞೂ
ಎಂಟು ಗಂಟೆ ತನಕ ಹಾಲು ಕರ್ಕೊಂಡು ಎಂಟು ಗಂಟೆಗೆ ಹೊರಗೆ ಬಿಟ್ಟರೆ ತಿರ್ಗಾ ನಾವು ಆರು ಗಂಟೆ ತನಕ, ಇದು ಹನ್ನೆ ಎರಡು ಗಂಟೆ ತನಕ ಹೊರಗಡೆ ಬಿಟ್ಟಿರ್ತೇವೆ ಸರ್.
ಹಾಂ ರೀ.
ಈಗ ಹಾಂ, ಮಧ್ಯಾಹ್ನ ಎರಡು ಗಂಟೆಯಿಂದ ಒಳಗೆ ಕರ್ಕೊಂಡು ಮತ್ತೆ ಫು ಇದನ್ನೆಲ್ಲ ಮೇವೆಲ್ಲ ಕೊಡ್ತೇವೆ ಸರ್ ಐದೂವರೆ ತನಕ.
ಮಧ್ಯಾಹ್ನ ಎರಡು ಗಂಟೆವರೆಗೂ ಹೊರಗೆ ಇರ್ತಾವೆ ರೀ? ಹ್ಞೂ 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 ಹ್ಞೂ
ಐದು ಐದು ಗಂಟೆ ತನಕ ಕೊಟ್ಟು ಐದು ಗಂಟೆ ಫೀಡ್ ಮಾಡಿ ತಿರ್ಗಾ ಹೊರಗಡೆ ಬಿಡ್ತೇವೆ ಸರ್, ವಾಕಿಂಗ್ ಅಂತ.
ಹ್ಞೂ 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 ಹ್ಞೂ
ಆರು ಗಂಟೆಗೆ ಒಳಗೆ ಕರ್ಕೊಂಡು ಹಾಲೆಲ್ಲ ಕರ್ಕೊಂಡು ಮತ್ತೆ ನಾವು ಫುಡ್ ಎಲ್ಲ ಕೊಡ್ತಿರ್ತೀವಿ ಸರ್.
ಹ್ಞೂ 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 ಒಟ್ಟಿನಲ್ಲಿ ಗೀರ್ ಹಸು ಸಾಕೋದ್ರಿಂದ ಅವು ಹೊಂದ್ಕೊಂಡವು ಸರ್ ಈ ಏರಿಯಾಕ್ಕೆ?
ನಮ್ಮ ಏರಿಯಾಕ್ಕೆಲ್ಲ ಹೊಂದ್ಕೊಂಡಿದ್ದಾವೆ ಸರ್ ಈಗ.
ಹ್ಞೂ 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 ಸರ್, ಈಗ ಎಷ್ಟು ಹಾಲು ಕಲೆಕ್ಟ್ ಆಗ್ತಾಯಿದೆ ಸರ್ ನಿಮಗೆ
ಸರ್, ನಾನು ಡೈಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ತನಕ ಸಿಗ್ತಾಯಿದೆ ಸರ್ ಡೈಲಿ.
ಡೈಲಿ? ಹ್ಞೂ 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 ಎಷ್ಟು ಹಿಂಡ್ತಾವೆ ಸರ್?
ಈಗ ಒಮ್ ಎಂಟು ಕರುಗಳು, ಎಂಟು ಆಕಳುಗಳು ಹಿಂಡ್ತಾವೆ ಸರ್.
ಹ್ಞೂ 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 ಅದನ್ನು ಯಾವ ಥರ ಬಳಕೆ ಮಾಡ್ತಾಯಿದ್ದೀರಿ ಸರ್?
ಸರ್, ನಾನು ಅದನ್ನ ತುಪ್ಪ ಹಾಲು ಕಾಯಿಸಿ ಮೊಸರು ಮಾಡಿ ಬೆಣ್ಣೆ ಮಾಡಿ ತುಪ್ಪ ಮಾಡಿ ಮಾರಾಟ ಮಾಡ್ತೀನಿ ಸರ್.
ಹ್ಞೂ ತುಪ್ಪ ಮಾರಾಟ ಮಾ ಯಾ ಹೆಂಗೆ ಮಾಡ್ತೀರಿ ಸರ್ ತುಪ್ಪ?
ಎರಡು ಸಾವಿರದ ಐದುನೂರು ರೂಪಾಯಿ ಕೆ ಜಿ ತುಗು ತುಪ್ಪ ಮಾರಾಟ ಮಾಡ್ತೀವಿ.
ಎರಡು ಸಾವಿರದ ಐನೂರು ರೂಪಾಯಿ ಕೆ ಜಿ ರೀ.
ಹೌದು ಸರ್.
ಬೆಣ್ಣೆ ಬೇಕಂದ್ರೆ ಬೆಣ್ಣೆನೂ ಕೊಡ್ತೀರಿ?
ಬೆಣ್ಣೆನೂ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸಾವಿರದ ಎಂಟುನೂರು ರೂಪಾಯಿ ಕೆ ಜಿ ಬೆಣ್ಣೆ ಕಳಿಸ್ತೀವಿ.
ಸಾವಿರದ ಎಂಟುನೂರು ರೂಪಾಯಿ ಕೆ ಜಿ ಬೆಣ್ಣೆ ರೀ.
ಬೆಣ್ಣೆ ಕಳಿಸ್ತೀವಿ.
ಹ್ಞೂ ಹ್ಞೂ ಯಾ ಹೆಂಗೆ ರೀ ಇಷ್ಟಪಡ್ತಾರೆ ಜನ?
ಚೆನ್ನಾಗಿ ಇಷ್ಟಪಡ್ತಾರೆ ಸರ್.
ಹ್ಞೂ
ಸರ್, ನಾನು ಈಗ ನಾಲ್ಕು ತಿಂಗಳಾಯ್ತು ಸರ್ ಇದು ಮಾಡಿ.
ಹ್ಞೂ
ಈಗ ಜನಗಳು ಒಂದು ಸಲ ತೊಗೊಂಡೋದವ್ರು ಇಷ್ಟಪಟ್ಟು ತಿರ್ಗಾ ತಿರ್ಗಾ ನನಗೆ ಬಂದು ತೊಗೊಂಡೋಗ್ತಿದ್ದಾರೆ ಸರ್ ಇಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಹಾಲೂ ಉಳಿತಿಲ್ಲ, ಮೊಸರು ಬೆಣ್ಣೆ ಎಲ್ಲ ಉಳಿತಾ ಇಲ್ಲ ಸರ್ ಈಗ.
ಹ್ಞೂ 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 ಅಷ್ಟು ಬೇಡಿಕೆ ಅದ ರೀ?
ಬೇಡಿಕೆ ಇದೆ ಸರ್.
ಹ್ಞೂ ಹ್ಞೂ
ಸರ್, ನಾವು ಬೆಳಿಗ್ಗೆ ಹಾ ಕರೆದಂಥ ಹಾಲು ಈ ಥರ ನಾವು ಕಟ್ಟಿಗೆ ಒಲೆ ಮೇಲೇ ಕಾಯಿಸೋದು ಸರ್ ನ್ಯಾಚುರಲಾಗಿ.
ಹ್ಞೂ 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 ಯಾವುದೇ ಗ್ಯಾಸ್ ಗೀಸ್ ಏನಿಲ್ಲ?
ಮತ್ತು ಗ್ಯಾಸು ಗ್ಯಾಸು ಅದು ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನ್ಯಾಚುರಲಾಗಿ ಕಾಯಿಸಿ ನ್ಯಾಚುರಲಾಗೆ ಹೆಪ್ಪಾಕ್ತೀವಿ ಸರ್ ನಾವೀಗ.
ಹ್ಞೂ ಹ್ಞೂ ಹ್ಞೂ
ಹೆಪ್ಪಾಕಿ ಇದನ್ನು ಮೊಸರು ಮಾಡಿ ಬೆಣ್ಣೆ ಮಾಡಿ ಇದು ಮೊಸರು ಮಜ್ಜಿಗೆ ಮಾಡ್ಕೊಂಡು ಬೆಣ್ಣೆ ಮೊಸರು ಕಟ್ಟೋದು, ಬೆ ಮಜ್ಜಿಗೆ ಮಾಡ್ಕೋತೀವಿ ಸರ್.
ಹ್ಞೂ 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 ಅದರಿಂದ ಬೆಣ್ಣೆ ತೆಗಿತೀರಿ?
ಬೆಣ್ಣೆ ತಗೋತೀವಿ. ಹೌದು ಸರ್. ನಾವು ಹೆಪ್ಪಾಕಿದಂಥ ಮೊಸರು ತಂದು ಸರ್ ಈ ಥರ ನ್ಯಾಚುರಲಾಗಿ ಕಟ್ಟೋದು, ಬೆಣ್ಣೆ ತೆಗಿತೇವೆ ಸರ್ ಇದನ್ನ.
ಓಹೋ ಹೋ ಹೋ ಹೋ. ಬೆ ಇದು ಮಜ್ ಮೊಸರು ಮಜ್ಜಿಗೆ ಮಾಡೋದನ್ನು ನ್ಯಾಚುರಲ್ ಆಗಿ ಮಾಡ್ತೀರಿ, ಯಾವುದೇ ಮಿಷನ್ ಇಲ್ಲ?
ನ್ಯಾಚುರಲ್, ಮಸನ್ ಇಲ್ಲ ಸರ್.
ಹಾಂ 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 ಹಾಂ. ಹಂಗಾಗಿ ತುಂಬ ಟೇಸ್ಟ್ ಇರ್ತದೆ ಸರ್ ನಿಮ್ಮ ತುಪ್ಪಕ್ಕೆ.
ಟೇಸ್ಟ್ ಇರುತ್ತೆ ಸರ್, ಸ್ಮೆಲ್ ಇರುತ್ತೆ, ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದು ಸರ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲ ಹೆಲ್ತ್ ಇಶ್ಯೂಸ್ ಇರೋರೆಲ್ಲ ಬಂದು ತೊಗೊಂಡೋಗ್ತಾರೆ ಸರ್.
ಹಾಂ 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 ಹಾಂ
ಮಜ್ಜಿಗೆ ಆಯಿತು, ಮ ತುಪ್ಪ ಆಯಿತು, ಬೆಣ್ಣೆ ಆಯಿತು, ಎಲ್ಲ ಖರೀದಿ ಮಾಡ್ತಾರೆ
ಹ್ಞೂ ಹ್ಞೂ. ಸರ್ ಕೋಳಿ ಎಷ್ಟು ಸಾವಿರ ಸರ್?
ಸರ್. ಈಗ ಒಂದು ಎಪ್ಪತ್ತಿದ್ದು ಸರ್, ಒಂದು ಐವತ್ತು ಮಾರ್ಕೊಂಡಿದ್ದೀವಿ, ಇನ್ನೊಂದು ಇಪ್ಪತ್ತೈದು ಉಳಿದಿದ್ದಾವೆ ಸರ್.
ಹಾಂ ಹಾಂ. ಮರಿ ಎಷ್ಟು ಸಾವಿರ ರೀ?
ಮರಿ ಒಂದು ಐವತ್ತಿದಾವೆ ಸರ್ ಅಲ್ಲಿದ್ದಾವೆ.
ಹಾಂ ಹಾಂ. ಇದ್ರಲಿಂದ ಯಾವ ಥರ ಅನುಕೂಲ ಆಗ್ಯದ ರೀ ನಿಮ್ಗೆ?
ಈಗ ಈ ಕೋಳಿಯಿಂದ ಸರ್ ನಮ್ಮ ದೊಡ್ಡ ಶೆಡ್ ಇದೆ, ಹಸುಗಳಿದಾವೆ, ಉಣ್ಣಿಗೆ ಉಣ್ಣಿ ಕಂಟ್ರೋಲ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ ಸರ್ ಇದು, ಅದಕ್ಕೋಸ್ಕರ ಮಾಡಿದ್ದೀವಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಈಗ ನಾವೇನು ಇದಕ್ಕೆ ಕಾಳು ಹಾಕಲ್ಲ, ನಮ್ಮದೇ ಹೊಲದ ಜಮೀನಲ್ಲಿ ಓಡಾಡ್ಕೊಂಡು ತಿನ್ ತಿನ್ಕೊಂಡೆಲ್ಲ ಬರ್ತವೆ ಸರ್ ಇವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದಕ್ಕೆ ನಾವು ಕಾಳೋದು ಏನು ಹಾಕಲ್ಲ ಸರ್, ಇದರಿಂದ ಮೊಟ್ಟೆ ಗಿಟ್ಟೆ ಮಾರ್ತೇವೆ.
ಹ್ಞೂ ಹ್ಞೂ
ಮಾಂಸಕಾಯಿ ಡಾಬಾದವರು ಬಂದು ತೊಗೊಂಡೋಗ್ತಾರೆ ಸರ್, ಇವನ್ನ ಮಾರ್ಕೊಂಡು ಸ್ವಲ್ಪ ಆದಾಯನೂ ಬರುತ್ತೆ ಸರ್ ಇದರಲ್ಲಿ.
ಹಾಂ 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 ಹ್ಞೂ. ಇವು ಟ್ಯಾಂಕರ್ ಎದ್ರು ಸರ್?
ಸರ್ ಇವು ಜೀವಾಮೃತ ರೆಡಿ ಮಾಡಕ್ಕೆ ತಂದಿರೋ ಟ್ಯಾಂಕ್ಗಳು ಸರ್, ಸಿಂಟೆಕ್ಸ್ಗಳು.
ಹಾಂ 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 ಹ್ಞೂ
ನಾವು ಇದು ಶೆಡ್ಡಲ್ಲಿ ಎಲ್ಲ ತೊಳೆದು ಕ್ಲೀನ್ ಮಾಡಿದಾಗ ಅಲ್ಲಿ ಸ್ಟೋರ್ ಆಗುತ್ತೆ ಸರ್, ಅಲ್ಲಿ ಆ ಮೂಲೆಯಲ್ಲಿ.
ಹಾಂ ರೀ. ಹಾಂ ರೀ.
ಅದನ್ನೇ ಇಲ್ಲಿಗೆ ಎತ್ತಿ ಹಾಕೋತೀವಿ ಸರ್. ಇದನ್ನ ಹಾಕ್ಕೊಂಡು ಇದಕ್ಕೆ ಐದು ಕೆ ಜಿ ಬೆಲ್ಲ ಹಾಕ್ತೀವಿ ಸರ್, ಸಾವಯವ ಬೆಲ್ಲ.
ಹಾಂ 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 ಹ್ಞೂ ಹ್ಞೂ
ಐದು ಕೆ ಜಿ ಕಡ್ಲೆ ಹಿಟ್ಟು ಹಾಕ್ತೀವಿ ಸರ್. ಮತ್ತು ಒಂದು ಹತ್ತು ಲೀಟ್ರ್ ಮಜ್ಜಿಗೆ ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ಒಂದು ಹತ್ತು ಲೀಟ್ರಷ್ಟು ಗೋಮೂತ್ರ ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ಗೋಮೂತ್ರ ಹಾಕಿ ಒಂದು ಏಳು ದಿನಗಳವರೆಗೆ ತಿರುಗಿಸ್ತೇವೆ ಸರ್ ಇದನ್ನ.
ಹ್ಞೂ
ತಿರುಗಿಸಿ ಜಮೀನಿಗೆಲ್ಲ ಬಿಟ್ಕೊಂಡು ಮತ್ತು ಎರೆಹುಳು ಗೊಬ್ಬರಕ್ಕೆಲ್ಲ ಬಿಟ್ಕೊಡ್ತೇವೆ ಸರ್.
ಹ್ಞೂ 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 ಹ್ಞೂ. ಇದರಲ್ಲಿ ಸರ್?
ಇದರಲ್ಲಿ ಗೋ ಕೃಪಾಮೃತ ಇದೆ ಸರ್. ಇದರಲ್ಲಿ ಅದ್ರ ಕಲ್ಚರ್ ತೊಗೊಂಬಂದಿದ್ದೇವೆ ಸರ್ ನಾವು, ನಮ್ಮ ಹತ್ರ ಇದೆ.
ಹ್ಞೂ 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 ಹಾಂ ರೀ.
ಇದನ್ನ ಹತ್ತು ಕೆ ಜಿ ಬೆಲ್ಲ ಹಾಕ್ತೀವಿ ಸರ್. ಇದು ಐದು ಕೆ ಜಿ ಬೆಲ್ಲ ಹಾಕ್ತೀವಿ ಸರ್ ಇದಕ್ಕೆ. ಒಂದು ಇಪ್ಪತ್ತು ಲೀಟ್ರ್ ಮಜ್ಜಿಗೆ ಹಾಕ್ತೀವಿ ಸರ್ ಇದಕ್ಕೆ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಹಾಕಿ ಇದನ್ನ ಒಂದು ಏಳರಿಂದ ಹದಿನೈದು ದಿನ ತಿರುಗಿಸ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಗೆ ಎರೆಹುಳು ಗೊಬ್ಬರಕ್ಕೂ ಬರುತ್ತೆ ಸರ್, ನಮ್ಗೆ ಜಮೀನಿಗೆಲ್ಲ ಬಿಟ್ಕೋತೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೋಳಿಗೋಸ್ಕರ ಮಾಡಿದ್ದು ಸರ್ ಇದು. ನಾವು ರಾತ್ರಿ ರಾತ್ರಿ ಇಲ್ಲೇ ಮುಚ್ತೇವೆ ಸರ್.
ಹಾಂ ಹಾಂ ಹಾಂ. ರಾತ್ರಿ ಕೋಳಿ ಇಲ್ಲೇ ಮುಚ್ತೀರೇನು ರೀ? ಹ್ಞೂ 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 ಹ್ಞೂ.
ಮತ್ತು ಬೆಳಗ್ಗೆ ಬಿಟ್ಟು ಬಿಡ್ತೇವೆ ಸರ್. ಬೆಳಿಗ್ಗೆ ಅವಕ್ರ ಪಾಡಿಗೆ ಒಡ್ಡಾಡ್ಕೊಂಡು ಬಂದು ತಿನ್ಕೊಂಡು ಎಲ್ಲ ಮೇಯ್ಕೊಂಡು ಬರ್ತೇವೆ ಸರ್. ಆಮೇಲೆ ಇಲ್ಲಿ ಮುಚ್ಚಿಡ್ತೀವಿ.
ಓಹೋ ಹೋ. ಓ ಬೆಳಿಗ್ಗೆ ಟೈಮಲ್ಲಿ ಹೊರಗಡೆ ಎಲ್ಲ ಓಡಾಡ್ಕೊಂಡು ಮೇಯ್ತಾವೆ ರೀ.
ಹಾಂ, ಹೊರಗಡೆ ಬಿಡ್ತೇವೆ ಸರ್.
ನಿಮ್ಮ ಹೊಲ್ದಾಗನು ಎಲ್ಲ ಕ್ರಿಮಿ ಕೀಟಗಳು ತಿಂತಾವ್ರಿ ಆರಾಮಾಗಿ?
ತಿಂತಾವೆ, ಆರಾಮಾಗಿ ತಿನ್ಕೊಂಡು ಬರ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ. ರಾತ್ರಿ ಟೈಮ್ನಾಗ ಇಲ್ಲೇ ಮುಚ್ತೀರಿ?
ರಾತ್ರಿ ಟೈಮ್ ಇಲ್ಲಿ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ. ಆ ಕಡೆ ಏನಿದೆ ಸರ್?
ಇದು ಎರೆಹುಳು ಗೊಬ್ಬರದ್ದು ತೊಟ್ಟಿ ಇದೆ ಸರ್ ಇಲ್ಲಿ.
ಓಹೋ ಹೋ. ಇಲ್ಲಿ ಎರೆಹುಳು ಗೊಬ್ಬರ ತೊಟ್ಟಿ ಮಾಡಿರೇನು ಸರ್?
ಹೌದು ಸರ್, ಇಲ್ಲಿ ಎರೆಹುಳು ಗೊಬ್ಬರ ತೊಟ್ಟಿ ಇದೆ
ಎಷ್ಟು ಫೀಟ್ಗಳು ಮಾಡಿರಿ ಸರ್?
ಸರ್. ಮೂವತ್ತೈದು ಫೀಟ್ ಉದ್ದ ಇದೆ ಸರ್, ಏಳು ಫೀಟು ಅಗಲ ಇದೆ ಸರ್.
ಹಾಂ ಹಾಂ ಹಾಂ. ಎಷ್ಟು ಮಾಡಿರಿ?
ಎರಡು ಇದಾವೆ ಸರ್ ಈಗ.
ಹ್ಞೂ ಹ್ಞೂ. ಸರ್ ಇದನ್ನೆಲ್ಲ ಏನೇನು ಹಾಕ್ತೀರಿ, ಯಾವ ಥರ ಮಾಡ್ತೀರಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಸರ್ ಈ ತೊಟ್ಟಿ ಏನಿದೆ ಸರ್, ಮೂವತ್ತೈದು ಫೀಟ್ ಉದ್ದ ಇದೆ ಸರ್, ಏಳು ಫೂಟ್ ಅಗಲ ಇದೆ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆಲ್ಲ ನಾನು ಶೆಡ್ಡಿಂದ ಏನು ಬರುತ್ತಲ್ಲ ಸರ್, ಇದನ್ನು ತೆಗೆದು ಇಲ್ಲೇ ಸ್ಟೋರ್ ಮಾಡ್ಕೋತೀನಿ ಸರ್.
ಹಾಂ ರೀ.
ಇಲ್ಲಿ
ಏನೇನು ಹಾಕ್ತೀರಿ?
ಸಗಣಿ ಮತ್ತು ಇದರೆಲ್ಲ ಕಾಲಲ್ಲಿ ಇರೋದೆಲ್ಲ ಎತ್ತಿ ಇಲ್ಲಿಗೆ ಹಾಕೋತೀವಿ ಸರ್.
ಹ್ಞೂ ಹ್ಞೂ.
ಡಿ.
ಕಂಪೋಸ್ ಮಾಡಿಕೊಂಡು ಹಸುದು ಎಲ್ಲ ಇದು ಸರ್.
ತಿಂದು ಬಿಟ್ಟಿರೋದು. ಹ್ಞೂ ಹ್ಞೂ ರೀ.
ಡಿಕಂಪೋಸ್ ಮಾಡಿಕೊಂಡು ಇದಕ್ಕೆ ಹುಳ ಬಿಡ್ತೀವಿ ಸರ್ ನಾವು.
ಓಹೋ, ಅಂದರೆ ಈಗ ಇದು ಪ್ರೊಸೆಸಿಂಗ್ ಐತೇನ್ರಿ ಇನ್ನು?
ಇದು ಪ್ರೊಸೆಸಿಂಗ್ ಇದೆ ಸರ್, ಇದು ಇನ್ನೂ ಬಿಟ್ಟಿಲ್ಲ ರೀ.
ಇನ್ನೂ ಹುಳ ಬಿಟ್ಟಿಲ್ಲ ರೀ? ಹ್ಞೂ ಹ್ಞೂ
ಇದು ಈಗ ಹುಳ ಆಗಿ ರೆಡಿ ಆಗಿದೆ ಸರ್. ಇದೊಂದು ತೊಟ್ಟಿ.
ಹ್ಞೂ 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 ಒಂದು ತೊಟ್ಟಿ ರೆಡಿ ಆಗ್ಯದ ರೀ?
ಹೌದು ಸರ್, ಪ್ರೊಸೆಸಿಂಗ್ ಐತಿ.
ಒಂದು ತೊಟ್ಟಿ ಪ್ರೊಸೆಸಿಂಗ್ನಾಗ ಆದ್ರಿ ಇನ್ನು. ಇದು ಇದ್ರಾಗ ಹುಳ ಯಾವಾಗ ಬಿಡ್ತೀರಿ ಸರ್?
ಇದನ್ನ ಸರ್ ಈಗ ಒಂದು ವಾರ ಹಾಕಿ ಆಯಿತು ಸರ್ ಹಾಕಿ.
ಹಾಂ ರೀ.
ಈಗ ಇನ್ನೊಂದು ವಾರ ಇದನ್ನ ನೀರು ಹೊಡಿತೀವಿ ಸರ್, ಕಂಟಿನ್ಯೂ ಆಗಿ ನೀರು ಹೊಡಿತಿರ್ತೀವಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀರು ಹೊಡೆದು ಇದಕ್ಕೆ ಕೈ ಹಿಂಗೆ ಅಡ್ಡಿ ಕೈ ಹಾಕಿದಾಗ ಸರ್ ಹೀಟ್ ಯಾವಾಗ ಬರಲ್ಲ ಅಂತ ನಮ್ಗೆ ಅನ್ಸುತ್ತಲ್ಲ ಸರ್, ಅವಾಗ ಹುಳ ಬಿಡ್ತೀವಿ ಸರ್ ಇದಕ್ಕೆ.
ಹಾಂ ರೀ. ಹ್ಞೂ ಅಲ್ಲಿಂದ ಗೊಬ್ಬರ ಆಗಕ್ಕೆ ಸ್ಟಾರ್ಟ್ ಆಗ್ತದೆ ರೀ.
ಗೊಬ್ಬರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ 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 ಸರ್, ಇದು ಈಗ ಆಲ್ರೆಡಿ ರೆಡಿ ಆಗ್ಯದೇನು ಸರ್?
ರೆಡಿ ಐತೆ ಸರ್ ಈಗ.
ಹ್ಞೂ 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 ಓಹೋ ಹೋ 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 ಸೂಪರಾಗಿ ಆಗ್ಯದ ಸರ್.
ಇದಕ್ಕೆ ಸರ್ ನಾವು ಆಕಳದ್ದೇ ಗೊಬ್ಬರ ಯೂಸ್ ಮಾಡ್ತೀವಿ ಸರ್, ಒಂದನೇದು.
ಹಾಂ ಹಾಂ
ಎರಡನೇ ಜೀವಾಮೃತ ಹೊಡಿತೀವಿ ಸರ್.
ಹ್ಞೂ
ಗೋಕೃಪಾಮೃತ ನಾಲ್ಕು ದಿನಕ್ಕೆ ಒಂದು ಸಲ ಕೊಡ್ತೀವಿ ಸರ್.
ಓಹೋ ಹೋ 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 ಇದರಲ್ಲಿ ಹುಳ ಯಾವ ಥರ ತೋರಿಸ್ರಿ ಸರ್?
ಹುಳ ಈ ಥರ ಇದೆ ಸರ್, ಈ ಥರ ಇದಾವೆ ಸರ್ ಹುಳುಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇನ್ನೂ ಸ್ವಲ್ಪ ಹೆವಿ ಇದಾವೆ
ಸರ್, ಎಷ್ಟು ಕೆ ಜಿ ಬಿಟ್ಟಿದ್ರಿ ಸರ್ ಸ್ಟಾರ್ಟಿಂಗ್ನಾಗ?
ಸರ್. ಹದಿನೈದು ಕೆ ಜಿ ಹುಳ ಬಿಟ್ಟಿದ್ವಿ ಸರ್ ಇದ್ರಲ್ಲಿ.
ಹ್ಞೂ ಹ್ಞೂ ಈಗ ಮತ್ತೆ ಡೆವಲಪ್ ಆಗ್ಯಾವ ರೀ?
ಡೆವಲಪ್ ಆಗಿದೆ ಸರ್.
ಹ್ಞೂ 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 ಓಕೆ ಸರ್. ಸರ್, ಈ ಈ ಗೊಬ್ಬರನ ಯಾವಾಗ ಸೋಸ್ತೀರಿ ಸರ್?
ಇನ್ನೊಂದು ವಾರ ಬಿಟ್ಟು ಸೋಸ್ತೇವೆ ಸರ್ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಇನ್ನೊಂದು ಸ್ವಲ್ಪ ಇದಾಗಲಿ ಅಂತ ಕಾಯ್ತಿದ್ದೀವಿ ಸರ್.
ಹ್ಞೂ ರೀ. ಈಗ ಇದನ್ನು ನೀವೇ ಬಳಕೆ ಮಾಡ್ತೀರಾ, ಮಾರಾಟನ ಮಾಡ್ತೀರಾ ಸರ್?
ಇದನ್ನ ನಾವೇ ಬಳಕೆ ಮಾಡ್ತೇವೆ ಸರ್. ಇದೊಂದು ಇದು ಇದನ್ನ ಮಾರಾಟಕ್ಕೆ ಇಟ್ಕೋತೀವಿ ಸರ್.
ಹ್ಞೂ ಹಂಗೆ ಯಾಕ್ರಿ ಸರ್?
ಇದು ಸ್ವಲ್ಪ ತಿಪ್ಪಿಯಿಂದ ಜೆ ಸಿ ಬಿಯಿಂದ ಎತ್ತಾಕೊಂಡೇವೆ ಸರ್ ಇದು.
ಹಾಂ ರೀ.
ಅದಕ್ಕೆ ಸ್ವಲ್ಪ ಮೆನ್ ಮಿಕ್ಸ್ ಕಾಣಿಸ್ತಿದೆ.
ಹಾಂ ಹಾಂ
ರೈತರಿಗೆ ಕೊಟ್ಟರು ನನಗೂ ಇದಾಗುತ್ತೆ ಸರ್, ಬೇಡ ಅದು.
ಹಾಂ ಹಾಂ ಹಾಂ
ಇಲ್ಲಿ ಈ ತೊಟ್ಟಿಯಿಂದ ಇದೊಂದು ತಿಂಗಳಾಗುತ್ತೆ ಸರ್ ಇದು ಮೇಯ್ಬೇಕಾದ್ರೆ.
ಹಾಂ ರೀ.
ಇದು ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ ಸರ್.
ಇದು ಬಂದಮೇಲೆ ಮಾರಾಟ ಮಾಡ್ತಾರೆ.
ಇದು ಇದು ಬಂದಮೇಲೆ ಮಾರಾಟಕ್ಕೆ ಇದು ಮಾಡ್ತೀವಿ ಸರ್.
ಓಕೆ ಸರ್. ಒಟ್ಟಿನಲ್ಲಿ ಗೀರ್ ಹಸುವಿನ ಸಗಣಿಯಿಂದ ಒಂದು ಉತ್ಕೃಷ್ಟವಾದಂಥ ಗೊಬ್ಬರನ ತಯಾರು ಮಾಡ್ತಾಯಿದ್ರಿ ಸರ್.
ಹೌದು ಸರ್, ಹೌದು.
ಓಕೆ ಸರ್, ಬೇಡಿಕೆನೂ ಇದೆ ಸರ್ ಗೊಬ್ಬರಕ್ಕೆ?
ಬೇಡಿಕೆ ಇದೆ ಸರ್, ಚೆನ್ನಾಗಿದೆ ಬೇಡಿಕೆ.
ಹ್ಞೂ ಓಕೆ.
ಈಗ ಗೋ ಈ ಗಿರ್ ಹಸುವಿನ ಗೋಮೂತ್ರದಿಂದ ಸರ್ ಇದನ್ನ ನಾವು ಗೋ ಅರ್ಕ ರೆಡಿ ಮಾಡ್ತೀವಿ ಸರ್.
ಹಾಂ ರೀ. ಓಹೋ, ಗೋಮೂತ್ರ ಅರ್ಕ ತಯಾರು ಮಾಡ್ತೀರಿ?
ಗೋಮೂತ್ರ ಅರ್ಕ ತಯಾರು ಮಾಡ್ತಿದ್ದೀವಿ.
ಹಾಂ ಹಾಂ ಹಾಂ
ಶುಗರ್ಗೆ, ಬಿ ಪಿಗೆ ಒಳ್ಳೆ ಇದು ಸರ್ ಇದು.
ಹೌದು ಸರ್.
ಇದನ್ನು ರೆಡಿ ಮಾಡ್ತಿದ್ದೇವೆ ಸರ್. ಈಗ ವಿಭೂತಿ ಕಲ್ಚರ್ ಮಾಡ್ತಾ ಇದ್ದೇವೆ ಸರ್.
ಓಹೋ, ವಿಭೂತಿಯನ್ನು ತಯಾರು ಮಾಡ್ತೀರಿ ಸರ್?
ಹೌದು ಸರ್, ವಿಭೂತಿ ಕಲ್ಚರ್ ರೆಡಿ ಇದೆ ಈಗ ಸರ್.
ಹಾಂ, ಇದಕ್ಕೆ ಯಾವ ಥರ ಮಾಡ್ತೀರಿ ಸರ್?
ಗೋ ಗೋಮಯದ್ದೇ ಇದು ರೆಡಿ ಆಗ್ತಿರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಸಗಣಿ ತಟ್ಟಿ ಬೆರ್ನಿ ಮಾಡಿಕೊಂಡು ಬೆರ್ನಿಯಿಂದ ಅದನ್ನು ಸುಟ್ಟು ಬೂದಿ ನೀರಿಗೆ ಹಾಕಿ ಸಾಣಿಸಿ ಐದು ದಿನ ಬಿಡ್ತೇವೆ ಸರ್ ಇದನ್ನ.
ಹ್ಞೂ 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 ಓಹೋ, ನೆನೆ ಹಿಡಿದ್ರಿ ಇಷ್ಟೇ?
ನೆನೆ ಇಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ ಅದಾದಮೇಲೆ
ಐದು ದಿನ ಬಿ ಇದಾದಮೇಲೆ ಇದನ್ನು ಮತ್ತೆ ಸಾಣಿಸಿ ಇದು ಬರೀ ಬೂದಿ ಅಷ್ಟೇ ಸಿಗುತ್ತಲ್ಲ ಸರ್, ಇದನ್ನ ತೊಗೊಂಡು ಗ ಉಂಡಿ ಕಟ್ಟಿ ಅದನ್ನು ಬಡ್ದು ಅದ್ರ ಸೇಫ್ ತಂದು ಸರ್, ಆಮೇಲೆ ಇದನ್ನು ಮತ್ತೊಂದು ಸಲ ಹಾಕಿ ಸುಡ್ತೇವೆ ಸರ್ ಇದನ್ನ.
ಹ್ಞೂ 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 ಆವಾಗ ವೈಟ್ ಬರ್ತದೆ ಸರ್.
ಅವಾಗ ವೈಟ್ ಬರ್ತದೆ ಸರ್. ಅದು ಮತ್ತೆ ಬೆರ್ನಿ ಒಳಗೆ ಹಾಕಿ ಸುಡೋದು ಸರ್, ಕುಳ್ಳೊಳಗೆ ಹಾಕಿ ಸುಡ್ತೇವೆ ಸರ್ ಇದನ್ನ.
ಹ್ಞೂ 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 ಇಷ್ಟಲ್ಲದೆ ಮತ್ತೇನೇನು ಮಾಡ್ತೀರಿ ಸರ್?
ಈಗ ಮತ್ತೆ ಇನ್ನೊಂದು ಗೋತ್ಪನ್ನಗಳದ್ದು ಏನೇನು ಪ್ರಾಡಕ್ಟ್ಗಳಿದಾವಲ್ಲ ಸರ್, ಅವನ್ನು ಮಾಡ್ಕೊಂಡು ಮುಂದೆ ಕ್ರಮೇಣ ಮಾಡ್ಕೊಂಡು ಹೋಗ್ಬೇಕಂತ ವಿಚಾರ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೂ ನಮಗೂ ಒಂದು ಕೆಲಸ ಆಗುತ್ತೆ ಸರ್. ನಮ್ಮ ಗೊತ್ತಿರೋರು ನಮ್ಮ ಊರಿನವ್ರಿಗೂ ಒಂದು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಂಗೆ ಐತೆ, ನಾವು ಇದು ಆಗ್ಬೋದು ಸರ್, ಲಾಭನೂ ಸಿಗ್ತದೆ
ಹ್ಞೂ ಅದ್ರ ಜೊತೆಗೆ ಲಾಭನೂ ಸಿಗ್ತದೆ ರೀ. ಓಕೆ ಸರ್, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀರಿ ಸರ್, ಒಳ್ಳೇದಾಗಲಿ. ಗೀರ್ ಹಸುಗಳು ನೋಡ್ಬೋದು, ಒಂದಕ್ಕಿಂತಲೂ ಒಂದು ಅದ್ಭುತವಾಗಿದ್ದಾವೆ. ಕರುಗಳಂತೂ ತುಂಬ ಮುದ್ದು ಮುದ್ದಾಗಿದ್ದಾವೆ.
ಸರ್. ಈ ಹೋರಿ ಏನಿದೆಯಲ್ಲ ಸರ್, ಇದು ವಿಶೇಷವಾದ ಹೋರಿ ಸರ್, ದೊಡ್ಡ ಆಕಳದ್ದು ಇದು.
ಹಾಂ ರೀ. ಹಾಂ ಹಾಂ ಹಾಂ
ದೊಡ್ಡ ಆಕಳದ ಹೋರಿ ದೊಡ್ಡದಾಗಿದೆ.
ಹಾಂ ರೀ.
ಇದನ್ನ ಬ್ರೀಡಿಂಗ್ ಇಟ್ಕೊಂಡಿದ್ದೀನಿ ಸರ್, ಇದನ್ನ ಬ್ರೀಡಿಂಗ್ ರೆಡಿ ಮಾಡ್ತಾ ಇದ್ದೀವಿ ಈಗ,
ಹಾಂ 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 ಓಹೋ ಹೋ, ಮುಂದೆ ಇದರಿಂದನೇ ಅಭಿವೃದ್ಧಿ ಆಗ್ಬೇಕು ರೀ.
ಅಭಿವೃದ್ಧಿ ಆಗಲಿ ಅಂತೇಳಿ.
ಹಾಂ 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 ತುಂಬ ಮುದ್ದಾಗಿದೆ ಸರ್, ತುಂಬ ದಷ್ಟಪುಷ್ಟಾಗಿ ಕೂಡ ಐತೆ ರೀ.
ಚೆನ್ನಾಗಿದೆ ಸರ್ ಇದು.
ಹ್ಞೂ
ಸರ್ ಇಲ್ಲಿ ಮಜ್ಜಿಗೆ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೇವೆ ಸರ್. ಇಲ್ಲಿ ನಾವು ತೆಗ್ದನ ಮಾಡಿರುವಂಥ ಮಜ್ಜಿಗೆ ಇದನ್ನ ಜೀವಾಮೃತ ಮಾಡೋಕ್ಕಾಗಲಿ, ಗೋಕೃಪಾಮೃತ ಮಾಡೋಕ್ಕಾಗಲಿ, ನಮ್ಮ ಗೋ ಉತ್ಪನ್ನಗಳನ್ನ ರೆಡಿ ಮಾಡೋಕ್ಕಾಗಲಿ ಇದೆಲ್ಲ ಇಟ್ಕೊಂಡಿದ್ದೇವೆ ಸರ್ ಇಲ್ಲಿ.
ಹಾಂ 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 ಓಹೋ ಹಾಂ ರೀ. ಹಾಂ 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 ಹಾಂ
ಈ ಜನಗಳು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ, ಯಾರೇ ಕೇಳಿದರೆ ಸಿಗಲಿ ಅಂತ ಅದಕ್ಕೆ ಇದನ್ನ ಜೋ ಇದು ಮಜ್ಜಿಗೆ ಇದೆ ಸರ್ ಇಲ್ಲಿ.
ಹಾಂ ಗೋ ಹಾಂ ರೀ.
ಇದು ಗೋಮೂ ಗೋಮೂತ್ರ ಸರ್, ಇದು
ಓಹೋ ಹೋ ಹೋ ಗೋಮೂತ್ರನೂ ಸ್ಟಾಕ್ ಮಾಡಿದ್ರಿ ಸರ್.
ಗೋಮೂತ್ರನೂ ಸ್ಟಾಕ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಹಾಂ
ಈಗ ರೈತರಿಗೆ ಕೆಲವೊಬ್ರಿಗೆ ಸಿಗಲ್ಲ, ಜ ಕೃಷಿ ಬಳಕೆ ಬೇಕಾಗುತ್ತೆ ಸರ್, ಇದು ಸಿಗಲ್ಲ, ಅದಕ್ಕೋಸ್ಕರ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸರ್.
ಕೃಷಿ ಬಳಕೆಗೆ ಬೇಕಾಗ್ತದೆ. ಹಾಂ ಹಾಂ ಓಕೆ ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾದಂಥ ಗೀರ್ ಹಸುಗಳನ್ನು ಸಾಕಿಕೊಂಡು ಅದರಿಂದ ಬರುವಂಥ ಹಾಲಿನಿಂದ ಮಜ್ಜಿಗೆ ತಯಾರಿಸಿ ಬೆಣ್ಣೆಯನ್ನು ತೆಗೆದು ವಿಶೇಷ ರೀತಿಯಲ್ಲಿ ತುಪ್ಪನ ತಯಾರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದರ ಸಗಣಿಯಿಂದ ವಿಶೇಷವಾದಂಥ ಎರೆಹುಳ ಗೊಬ್ಬರನ ತಯಾರು ಮಾಡ್ತಾರೆ. ಆ ಗೊಬ್ಬರಕ್ಕೆ ಗೋಕೃಪಾಮೃತ, ಜೀವಾಮೃತ ಸೇರಿಸಿ ಉತ್ಕೃಷ್ಟವಾದಂಥ ಎರೆಹುಳ ಗೊಬ್ಬರ ಇವರಿಂದ ತಯಾರಾಗ್ತಾ ಇದೆ. ಜೊತೆಗೆ ಕೋಳಿಗಳನ್ನು ಸಾಕೊಂಡಿದ್ದಾರೆ, ಅದರಿಂದನೂ ಆದಾಯ ಪಡಿತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಗೋ ಉತ್ಪನ್ನಗಳನ್ನು ತಯಾರು ಮಾಡೋ ಉದ್ದೇಶ ಇಟ್ಕೊಂಡಿದ್ದಾರೆ. ಸದ್ಯಕ್ಕೆ ವಿಭೂತಿಯನ್ನು ಮಾಡ್ತಾ ಇದ್ದಾರೆ, ಗೋಮೂತ್ರ ಅರ್ಕನ್ನು ತೆಗಿತಾ ಇದ್ದಾರೆ. ಈ ರೀತಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೇಕು, ಹೆಚ್ಚೆಚ್ಚು ಉತ್ಪನ್ನಗಳು ತಯಾರು ಮಾಡ್ಬೇಕಂತ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಇಂಥ ವಿಶೇಷವಾದಂಥ ರೈತರು ನಮ್ಗೆ ಪರಿಚಯ ಆಗಿದ್ದು ತುಂಬ ಸಂತೋಷದ ವಿಷಯ ಅಂತ ಹೇಳ್ಬೋದು. ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ನಿಮಗೆ ಇಲ್ಲಿ ತಯಾರಾಗುವಂಥ ವಿಶೇಷವಾದ ತುಪ್ಪ, ಎರೆಹುಳು ಗೊಬ್ಬರ ಮತ್ತು ಗೋ ಉತ್ಪನ್ನಗಳು ಬೇಕಾದರೂ ಸಂಪರ್ಕ ಮಾಡ್ಬೋದು. ಮತ್ತು ಈ ಗೀರ್ ಹಸುಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೂ ಸಂಪರ್ಕ ಮಾಡಿರಿ. ವಿಶೇಷವಾದಂಥ ಅನುಭವ ಹೊಂದಿ ವಿಶೇಷ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂಥ ವೀಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.